ಅವರು ನಾನು ಎಂಬತ್ತ ಮೂರರಲ್ಲಿ ಎಂ ಎಲ್ ಎ ಆದಾಗ ಪರಿಚಯ ಆಯ್ತು ಅವತ್ತಿನಿಂದ ಇವತ್ ನೂರಿಗೆ ನಿನ್ನೆವರೆಗೆ ನನ್ನ ಇದ್ದಂಥವರು ಜೊತೆಗೆ ನಾನು ಏನು ತೀರ್ಮಾನಗಳನ್ನು ಮಾಡ್ತೇನೆ ಆ ತೀರ್ಮಾನಕ್ಕೆ ಅವ್ರು ಯಾವಾಗಲೂ ಭದ್ರ ನಾನು ಜನತಾ ಪಾರ್ಟಿನಲ್ಲಿರಲಿ ಜನತಾ ದಳದಲ್ಲಿರಲಿ ಕಾಂಗ್ರೆಸ್ ಸೇರಿರಲಿ ಯಾವಾಗಲೂ ಕೂಡ ನನ್ನನ್ನು ಅನುಸರಿಸ್ತಾ ಇದ್ರು ಜನತಾ ಪಾರ್ಟಿಲಿ ಇದ್ದಾಗಲೂ ನಾನು ಹೇಳದಾಗ ಕೇಳ್ತಿದ್ರು ಜನತಾ ದಳದಲ್ಲಿ ಇದ್ದಾಗಲೂ ಕೂಡ ಹೇಳದ ಕೇಳ್ತಾ ಇದ್ರು ಆಮೇಲೆ ಕಾಂಗ್ರೆಸ್ ಸೇರಿದಾಗಲೂ ಹೇಳದ ಕೇಳ್ತಾ ಇದ್ರು ಐಂದಾದಲ್ಲಿ ಇದ್ದಾಗಲೂ ಕೂಡ ಕೇಳ್ತಾ ಇದ್ರು ಅಯ್ಯಿಂದ ಒಂದು ರಾಜಕೀಯ ಪಾರ್ಟಿ ಅಲ್ಲ ಅಲ್ಲಿದ್ದಾಗೇ ತಮ್ಮ ಅಯ್ಯಂದ ಸಂಘಟನೆ ಅಲ್ಪಸಂಖ್ಯಾತರು ಹಿಂದುಳಿದವರು ದಲಿತರು ಇವರು ಸಂಘಟನೆಯನ್ನು ಮಾಡ್ತಾ ಇದ್ದಾಗ ನನ್ನ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ದುಡದಂತವ್ರು ಆಮೇಲೆ ನಾನು ಕಾಂಗ್ರೆಸ್ ಸೇರಿದಾಗ ಕಾಂಗ್ರೆಸ್ ಸೇರಿದ್ರು ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ನಿಷ್ಠೆ ಇದೆಯಲ್ಲ ಬದ್ಧತೆ ಇದೆಯಲ್ಲ ಅದು ಎಲ್ರಿಗೂ ಬರಲ್ಲ ಎಚ್ ವಿ ಮೇಟಿ ಅವರಿಗೆ ಇನ್ನೊಂದು ಹೆಸರು ನಿಷ್ಠಾವಂತ ರಾಜಕಾರಣಿ ಅಂತ ಜೊತೆ ಆದ್ರೆ ನಾ ಏನ್ ತೀರ್ಮಾನ ತಗೊಳ್ತೀನಿ ಅದರಂತೆ ನಡ್ಕೊಳ್ತಾ ಇದ್ದ ನನ್ನ ಎದುರುಗಡೆ ಕೂತ್ಗಳು ಕೂಡ ಅವ್ರು ಮಾಡ್ತಿರ್ಲಿಲ್ಲ ಅಷ್ಟೊಂದು ಗೌರವ ಇರತಕ್ಕ ವ್ಯಕ್ತಿ ನನಗಿಂತ ಒಂದು ವರ್ಷ ದೊಡ್ಡವರು ನಾನೀಗ ಎಪ್ಪತ್ತೊಂಬತ್ತನೇ ವರ್ಷ ನಡೀತಾ ಇದೆ ಅವ್ರಿಗೆ ಎಂಬತ್ತು ವರ್ಷ ಆಗಿದೆ ಅವ್ರು ನಲವತ್ತಾರರಲ್ಲಿ ಹುಟ್ಟಿದ್ರು ನಾನ್ ನಲವತ್ತೇಳರಲ್ಲಿ ಹುಟ್ಟಿದ್ದೇನೆ ಒಂದು ವರ್ಷ ವ್ಯತ್ಯಾಸ ನನಗೂ ಅವರು ಆದ್ರೂ ನನ್ನೇ ಹಿರಿಯರಂತೆ ಕಾಣ್ತಾ ಇದ್ರು ಅವರು ಅದು ಎಲ್ರಲ್ಲೂ ಬರಲಿಕ್ಕೆ ಸಾಧ್ಯ ಇಲ್ಲ ಅವರು ಎಂ ಎಲ್ ಎ ಆದ್ರು ಎಂ ಪಿ ಆದ್ರು ಮಂತ್ರಿ ಆದ್ರು ಚೇರ್ಮನ್ ಆದ್ರು ಯಾವತ್ತೂ ಕೂಡ ಒಂದು ದಿನನೂ ಕೂಡ ನನಗೆ ಅಧಿಕಾರ ಬಂದಿದೆ ಅಂತ ಹೇಳಿ ದುರಂಕಾರದಿಂದ ನಡ್ಕೊಳ್ಳಲಿಲ್ಲ ಜನ ಕೊಡೋದು ಅಧಿಕಾರನ ಅಧಿಕಾರನ ಜನರಿಗೋಸ್ಕರ ನಾವು ಸೇವೆಯ ಮೂಲಕ ಅದನ್ನ ತೀರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಧಿಕಾರ ಕೊಡೋದು ಜನರು ಮತ್ತೆ ಅಧಿಕಾರ ಕೊಟ್ಟು ನಮ್ಮ ಪರವಾಗಿ ಕೆಲಸ ಮಾಡಿ ಅಂತೇಳಿ ಕುಳಿಸ್ತಕ್ಕಂಥವ್ರು ಅವರು ಅದರಲ್ಲಿ ಬಹಳ ದೊಡ್ಡ ವಿದ್ಯಾವಂತ ಅಲ್ಲ ಆದರೂ ಕೂಡ ರಾಜಕೀಯದ ಮೂಲ ತತ್ವಗಳಿದು ಅಲ್ಲ ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು ಅವರು ಕೆಳ ಹಂತದಿಂದ ಮೇಲಂತವರಿಗೆ ರಾಜ್ಯದ ಮಂತ್ರಿಯಾಗಿ ಲೋಕಸಭಾ ಸದಸ್ಯರಾಗಿದ್ದರೂ ಕೂಡ ಯಾವತ್ತು ಸರಳವಾಗಿರ್ತಿದ್ರು ಸಜ್ಜರಿಕೆಯಿಂದ ಇರ್ತಾ ಇದ್ರು ಪ್ರಾಮಾಣಿಕವಾಗಿರ್ತ ಅವರು ನನ್ನ ಜೊತೆ ಹೆಚ್ ಮಾತಾಡದೆ ಹೋದ್ರು ಕೂಡ ಜನರ ಸಂಪರ್ಕ ಇದೆಯಲ್ಲ ಜನರ ಸಂಪರ್ಕ ಅದನ್ನ ಯಾವತ್ತೂ ಕೂಡ ಹೆಚ್ಚು ಮಾಡ್ಕೊಳ್ತಕ್ಕಂಥದನ್ನ ಮಾಡ್ತಾ ಇದ್ರು ಹೊತ್ತು ಯಾವತ್ತು ಕಡಿಮೆ ಮಾಡ್ತಿರ್ಲಿಲ್ಲ ಮತ್ತೆ ಅವರಿಗೆ ಜಾತಿನಲ್ಲಿ ಕುರುಗು ಜಾತಿನಲ್ಲಿ ಹುಟ್ಟಿದ್ರು ಕೂಡ ಜಾತ್ಯತೀತ ವ್ಯಕ್ತಿಯಾಗಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ